ಗುಹ, ನಾನು ನಿಮ್ ಜೊತೆ ಗಂಗೆಯ ಆಚೆಯ ದಡದವರೆಗೆ ಬರ್ತೇನೆ ಅಂತ ಹೊರಡ್ತಾನೆ. ಇವ್ರು ನಡೆದುಕೊಂಡು ಹೋಗ್ತಾರೆ, ಗಂಗೆಯ ದಡಕ್ಕೆ ಬರ್ತಾರೆ. ದಡದಲ್ಲಿ ಇದ್ದದ್ದು ಒಂದೇ ದೋಣಿ. ಒಬ್ಬ ಅಂಬಿಗ ಇರ್ತಾನೆ. ಆ ಅಂಬಿಗ ದೊಡ್ಡ ಭಕ್ತ. ರಾಮ ಕೇಳ್ತಾನೆ, ದಯವಿಟ್ಟು ನನ್ನನ್ನು ಆಚೆ ದಡಕ್ಕೆ ತಲುಪಿಸ್ತೀಯಾ? ಅಂಬಿಗ ಅವನು ದೊಡ್ಡ ಭಕ್ತ. ಅವನು ಈಗ ರಾಮನ ಪಾದ ಸೇವೆ ಮಾಡಬೇಕು ಅನ್ನುವ ಅವಕಾಶಕ್ಕಾಗಿ ಉಪಾಯ ಹುಡುಕ್ತಿದ್ದಾನೆ. ಅಂಬಿಗ ಹೇಳ್ತಾನೆ, ಇಲ್ಲ ಇಲ್ಲ, ನಿಮ್ಮನ್ನು ನಾನು ಆಚೆ ದಡಕ್ಕೆ ತಲುಪಿಸಲ್ಲ, ಅವರಿಬ್ಬರನ್ನು ಬೇಕಿದ್ರೆ ಸೇರಿಸ್ತೇನೆ. ಯಾರಿಬ್ರು? ಲಕ್ಷ್ಮಣ ಸೀತೆ, ನಿನ್ನನ್ನು ಸೇರಿಸಲ್ಲ. ಯಾಕೆ? ಯಾಕಪ್ಪ, ಏನಾಯ್ತು? ಅದೇನೋ ನಾನು ಕೇಳಿದ್ದೇನೆ, ಯಾವುದೋ ಒಂದು ಕಲ್ಲಿತ್ತಂತೆ, ಅದು ನಿಮ್ಮ ಪಾದದ ಸ್ಪರ್ಶದಿಂದ ಹೆಣ್ಣಾಯ್ತಂತೆ. ಈಗ ನನ್ನ ದೋಣಿ ಏನಾದ್ರೂ ನಿಮ್ಮ ಪಾದದ ಸ್ಪರ್ಶದಿಂದ ಹೆಣ್ಣಾಗಿ ಹೋದ್ರೆ, ಒಬ್ಬಳೇ ಹೆಂಡತಿಯನ್ನು ಕಟ್ಕೊಂಡೇ ಸಾಕಾಗಿದೆ, ಇನ್ನು ಇಬ್ಬಿಬ್ರನ್ನ ಕಟ್ಕೊಂಡು ಏನ್ ಮಾಡ್ಲಿ ನಾನು? ಅಲ್ಲದೆ ದೋಣಿ ಹೆಣ್ಣಾಗಿ ಬಿಡ್ತಂದ್ರೆ ನನ್ನ ಜೀವನೋಪಾಯಕ್ಕೆ ಏನ್ ಗತಿ ಅಂತ ಕೇವಟ ರಾಜ, ಕೇವಟ ಅಂದ್ರೆ ಅಂಬಿಗ ಅಂತ ಹಿಂದಿಯಲ್ಲಿ ಅಂಬಿಗ, ಕೇವಟ ರಾಜ ಹೇಳ್ತಾನೆ. ರಾಮ ಹೇಳ್ತಾನೆ, ಅದೆಲ್ಲ ಇಲ್ಲಪ್ಪ, ಅಂಥದ್ದೇನೂ ಇಲ್ಲ, ದಯವಿಟ್ಟು ಹಾಗೆಲ್ಲ ಅನ್ಕೋಬೇಡ. ಆದ್ರೆ ಅಂಬಿಗ ಕೇಳಲ್ಲ. ಒಂದು ಷರತ್ತು ಸ್ವಾಮಿ, ನಾನು ಮೊದಲು ನನ್ನ ಕೈಗಳಿಂದ ನಿಮ್ ಪಾದ ತೊಳೆದು ನೋಡ್ತೇನೆ, ನನ್ನ ಕೈಗಳಿಗೆ ಏನೂ ಆಗಿಲ್ಲ ಆದ್ರೆ ಅಷ್ಟೇ ನಾನು ನಿಮ್ಮನ್ನು ದೋಣಿ ಹತ್ಲಿಕ್ಕೆ ಬಿಡ್ತೇನೆ. ರಾಮ ಮನಸ್ಸಲ್ಲೇ ಅನ್ಕೊಳ್ತಾನೆ, ಇವನು ಒಳ್ಳೆ ರೀತಿ ನನ್ನನ್ನು ಸಿಕ್ಕಿ ಸಾಕ್ತಿದ್ದಾನೆ, ಒಳ್ಳೆ ಉಪಾಯ ಮಾಡ್ತಿದ್ದಾನೆ. ರಾಮ ಒಪ್ಲೇಬೇಕಾಯ್ತು, ಬೇರೆ ಉಪಾಯ ಇಲ್ಲ. ರಾಮ ಒಪ್ಪಿದ. ಕೇವಟನ ಆನಂದಕ್ಕೆ ಮಿತಿಯೇ ಇಲ್ಲ, ಆನಂದವೋ ಆನಂದ. ಜಾಸು ನಾಮ ಸುಮಿರತೈಕ ಭಾರ, ಉತರೈ ನರ ಭವ ಸಿಂಧು ಅಪಾರ. ಯಾರ ಹೆಸರನ್ನು ಒಂದು ಸಲ ಸ್ಮರಣೆ ಮಾಡಲಿಕ್ಕಿಲ್ಲ, ಒಬ್ಬ ವ್ಯಕ್ತಿ ಭಯಂಕರವಾದ ಭವಸಾಗರವನ್ನೇ ದಾಟಿ ಹೋಗ್ತಾನೋ ಅಂತಹ ಶ್ರೀರಾಮಚಂದ್ರ ಸ್ವಾಮಿಯನ್ನು ಅಂಬಿಗ ಅಲ್ಲೇ ಎದುರುಗಡೆ ಒಂದು ಕಲ್ಲಿನ ಮೇಲೆ ಕೂರಿಸ್ತಾನೆ. ಒಂದು ಬಡ ಸುಂದರವಾದ ತಟ್ಟೆಯನ್ನು ಅವರ ಪಾದದ ಅಡಿಯಲ್ಲಿ ಇಡ್ತಾನೆ, ಪಾದವನ್ನು ತೊಳಿತಾನೆ. ಎಂಥ ಪಾದಗಳು ಅವು! ತರುಣಾರುಣ ಮೃದು ಚರಣಾಂಬುಜಯುಗ, ತರುಣ ಅರುಣ ಮೃದು, ಆಗ ತಾನೇ ಉದಯಿಸುತ್ತಿರುವ ಸೂರ್ಯನ ಕೋಮಲವಾದ ಕಾಂತಿಯಿಂದ ಕೂಡಿದಂತಹ ಮೃದುವಾದ ಚರಣ ಕಮಲಗಳು, ಅಂಬುಜ ಕಮಲ. ಆ ಚರಣ ಕಮಲಗಳನ್ನು ಕೇವಟ ರಾಜ ಅತ್ಯಂತ ಭಕ್ತಿಯಿಂದ ತೊಳೆದ.
ಆ ತೀರ್ಥವನ್ನು ಸೇವಿಸಿದ. ಸ್ವಾಮಿ.